ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ಬೆಳಗ್ ಬೆಳಗ್ಗೆನೆ ಎದ್ದು ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ. ಯಾಕೆ ಅಂತಂದ್ರೆ ಯೋಗ ಸೆಷನ್ ಇದೆ. ಸೊ ನಾವು ಯಾರ್ ಇನ್ ಹಾಸ್ಪಿಟಲ್. ಇವನಿಗೆ ಇವತ್ತು ಯೋಗ ಸೆಷನ್ ಇರೋದು. ಇವನಿಗೆ ಇವತ್ತು ಸೆಷನ್ ಇರೋದು.
ನಾನು ಹಂಗೆ ನೋಡಿ ಹೊಟ್ಟೆ ಹಂಗೆ ಇವಾಗ ಯೋಗ ಹೇಳ್ಕೊಡ್ತಾರೆ. ಪ್ರೆಗ್ನೆಂಟ್ ಹೊಟ್ಟೆ ಇಲ್ದಿರೋ ಪ್ರೆಗ್ನೆನ್ಸಿ ಪ್ರೆಗ್ನೆಂಟ್ ನೋಡಿ ಅಲ್ಲಿ ಕುತ್ಕೊಂಡು ಯೋಗ ಮಾಡ್ತಾ ಅವಳೆ. ಮೇ ಕೈ ಎತ್ತಿ ಮುಗಿತಾವಳೆ ಸಾಕು ಅಂತ, ಮತ್ತೆ ಕೈ ಇಳಿಸ್ತಾವಳೆ, ಮತ್ತೆ ಕೈ ಮುಗಿತಾಳೆ ನೋಡಿ ಇವಾಗ ಸಾಕು ಬಿಟ್ಬಿಡಿ ಅಂತ. ಇದೆಲ್ಲ ಮಾಡೋ ಮಗನೇ ಅಲ್ಲ ಅದು. ಸುಮ್ಮನೆ ಡಾಕ್ಟ್ರು ಕರೆದ್ರು ಒಂದಿನ ಬನ್ನಿ ಯೋಗ ಮಾಡೋಣ ಅಂತ, ಒಂದಿನ ಮಾಡೋಣ ಅಂತ ಬಂದವಳು ಅಷ್ಟೇ. ನೆಕ್ಸ್ಟ್ ಡೇಯಿಂದ ಹಂಡ್ರೆಡ್ ಪರ್ಸೆಂಟ್ ಮಾಡಲ್ಲ ಅವಳು, thousand percent I am sure.
ನಿಧಾನ ಇರಿ. Do five times on each side. Be very careful when you are doing this. ಕಾಲು ಸ್ವಲ್ಪ ಅಗಲ ಮಾಡೋಣ.
ಅಷ್ಟು ನೀಟಾಗಿ ಹೇಳ್ಕೊಡ್ತವ್ರೆ ನೋಡಿ. ಅಲ್ಲಿ ಕಾಲೆತ್ತಲೋ ಬೇಡವೋ ಅಂತ ಎತ್ತುತ್ತಾ ಇರೋದು.
ನಿಧಾನ ನಿಧಾನ ma'am. Be careful, don't lift too much also.
ಹುಟ್ಟು ಸೋಂಬೇರಿ, ಅದರಲ್ಲಿ ಯೋಗ, ಸೋಂಬೇರಿ ಯೋಗ ಅಂತ ಹೇಳ್ಬೋದು ಇದನ್ನು.
Glutes medial strengthen ಆಗುತ್ತೆ. Work this side. Yeah. So for this, you can add one more thing. Just keep it in your mind. Keeping your hand like this and walking is very much important.
ಅದಕ್ಕೋಸ್ಕರ ಒಂದು ಕಪಲ್ ಟ್ರೈನಿಂಗ್ ಕೊಡ್ತೀವಿ, how to handle the baby, what is the wrong position, what is the good position.
ಇವಾಗ ಹೇಳಿರೋದೆಲ್ಲ ರಿಮೈಂಡ್ ಇದೆಯಾ? ಎಷ್ಟು ಥರ ಹೇಳ್ಕೊಟ್ರು
ಗೊತ್ತಿಲ್ಲ ಎಷ್ಟು ನಾನು ಲೆಕ್ಕ ಹಾಕಿಲ್ಲ.
ಗೊತ್ತಿಲ್ಲ? ಅಲ್ಲ ಆಯಿತು, ಗ್ಲ್ಯಾನ್ಸ್ ಮಾಡ್ಕೊಂಡು ಹೇಳು ಅಟ್ಲೀಸ್ಟು.
ಸಿಟ್ಟಿಂಗ್ ಅಲ್ಲಿ ಒನ್ ತ್ರೀ three four
ಅಲ್ಲ overall ಹೇಳು.
four time, standing ಅಲ್ಲಿ ಒಂದು ಫೋರ್ ಟೈಮ್.
ಹಾಂ ಅಷ್ಟೇನಾ? ನೆನಪಿದ್ಯಾ ಹೆಸರುಗಳು? ಈಸಿ ಇತ್ತಾ ಏನು?
ಇದು ನನ್ಗೆ ಅಷ್ಟೊಂದು ಕಷ್ಟ ಅನ್ಸ್ಲಿಲ್ಲ.
ಗಾರೆ ಕೆಲ್ಸಕ್ಕೆ ಹೋಗ್ಬಿಡು ಸುಮ್ಮನೆ. ಗಾರೆ ಕೆಲಸ ಇಲ್ಲಾಂದರೆ ಕಲ್ಲೊಡೆಯೋದು, ಹಾಂ ಈ ಥರ ಕೆಲಸ ನಿಜ. ಅದಕ್ಕಿಂತ ಇನ್ನೇನು ಎಕ್ಸಸೈಸ್ ಬೇಕು? ಇಲ್ಲ ಹಸ ಮೇಯ್ಸೋದು, ಹಸ ತೊಳೆಯೋದು, ಹಾಲು ಕರೆಯೋದು ಮಾಡು.
ನೀನ್ ಜಿಮ್ಗೆ ಹೋಗ್ತೀನಿ ಅಂತ ಇದ್ದೀಯ, ನೀನೇ ಹೋಗು.
ನಾನು ಹೋಗಲ್ಲ, ನಾನೇ ಹೋಗಿ ಹೇಳ್ದೆ ಹೋಗ್ತೀನಿ ಅಂತ. ನಾ ಹೇಳೇ ಇಲ್ಲ ಹಾಗಂತ.
ಸರಿ ಹೋಗು, ಟಿಫನ್ ಎತ್ಕೊಂಬ ಹೋಗು. ಇಷ್ಟೊತ್ತು ಕಾಯ್ದಿಲ್ವಾ? ಏನೋ ಒಳಗೆ ಬಿಟ್ಬಿಡ್ತಾರೆ, ಪಕ್ಕದಲ್ಲಿ ಕೂರಿಸ್ತಾರೆ ಅಂತ ಹೇಳ್ತಾ ಇದ್ದೆ. ಹೋಗು, ಕೆಲಸ ಮಾಡಬೇಕು. ಟಿಫನು ಸುಮ್ಮನೆ ಚೇರ್ ಮೇಲೆ ಕುತ್ಕೊಂಬಿಟ್ರೆ ಪ್ರೆಗ್ನೆನ್ಸಿ ಅಲ್ಲ ಅದು, ಅರ್ಥ ಆಯ್ತಾ? ಡಾಕ್ಟ್ರೇ ಹೇಳಿದ್ರು ಸುಮ್ಮನೆ ಚೇರ್ ಮೇಲೆ ಕುತ್ಕೊಂಡ್ರೆ ಅಲ್ಲ ಅಂತ. ಇನ್ಮೇಲೆ ಸ್ಟಾರ್ಟು.
ನಾನು ಅದೇ ಅನ್ಕೊಂಡೆ, ಇವ್ರನ್ನ ತರ್ಸ್ ಬೇರೆ ಹೇಳ್ತವ್ರಲ್ಲ.
ಅವರೇ ಹೇಳಿದ್ಮೇಲೆ ಇನ್ನೇನು ಮಾಡೋದು ಹೇಳು? ಹಾಂ, ಗೊಂಡ್ ಬ್ರಿಂಗ್ ಟಿಫನ್.
ಇಲ್ಲ, ಅದ್ ಹೆಂಗಿತ್ತು ಅಂತಂದ್ರೆ
ಹಾಂ, ಏನೋ ಸಾಧನೆ ಮಾಡಿದ್ದೀನಿ ಅನ್ನೋ ರೇಂಜಿಗೆ ಹೋಗ್ತಾವಳು. ನನಗೆ ನಂಗೆ ತಗೊಂಬೋಗು. What is this? ನೀನು ಮಾತ್ರ ತಿಂದರೆ ಸಾಕಾ? ಹೋಗಿ ನಂಗೆ ತಗೊಂಬೋಗು. ಹಾಂ ಆಯ್ತು, ಹೋಗಿ ತಗೊಂಬೋಗು. ಇಲ್ಲೇ ರೂಮ್ ಕೊಟ್ಟರೆ ಇಲ್ಲೇ ಇದ್ಬಿಡ್ತೀಯಲ್ಲ. ಹಾಂ, ತಿನ್ಕೊಂಡು ಉಣ್ಕೊಂಡು. ಹಾಂ ತಾನೇ? How you feeling about hospital? ಹ್ಞೂ, about hospital.
Good, good, very good.
ಹ್ಞೂ, you chosen a right place, right?
Yeah, course.
ಅಲ್ವಾ?
ಹೌದು. You think?
ಹಾಂ, yes. Hi guys, welcome back to my YouTube channel. ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ.
Family ಎಲ್ಲ.
ಸೊ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀವಿ. ತುಂಬ ದಿನ ಆದಮೇಲೆ, ಆ್ಯಕ್ಚುಲಿ ಇವಳು ಪ್ರೆಗ್ನೆಂಟ್ ಆದಾಗಿಂದ ಹೋಗೋಣ ಹೋಗೋಣ ಅಂತ ನಾವು ಇದ್ವಿ. ಸೊ ಹೋಗೋಕ್ಕಾಗಿಲ್ಲ. ಇವಾಗ ಫೈನಲಿ ಹೋಗ್ತಾ ಇದೀವಿ. ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ಬರೋಣ, ಬ್ಲೆಸ್ಸಿಂಗ್ಸ್ ತಗೊಂಬರೋಣ ಅಂತ.
ದರ್ಶನ ಮಾಡೋಣ.
ಸೊ
ಬನ್ನಿ, ಜರ್ನಿ ಎಲ್ಲ ಹೆಂಗಿರುತ್ತೆ ತೋರಿಸ್ತೀನಿ.
ಚೆನ್ನಾಗಿದೆ, ವೆದರ್ ಮಾತ್ರ ಸಖತ್ತಾಗಿದೆ. ಇಲ್ಲಿ ಟಿಫನ್ ಮಾಡಿದ್ವಿ, ಚೆನ್ನಾಗಿತ್ತು ಟಿಫನ್.
ಆರಾಮ ಗುರು.
ಹಾ, ನೀವು ಎಲ್ಲಿ, ಯಾವ ಕಡೆ?
ನಾವು ಡ್ರೈವರ್, ಗಾಡಿ ಕ್ಯಾಂಟರ್ ಹಾಕಿದ್ವಿ ಮುಂದೆ ಇಲ್ಲ.
ಹಾ, ಡ್ರೈವರ್.
ಚೆನ್ನಾಗಿರುತ್ತಾ ರೀಲ್ಸ್ ಎಲ್ಲ?
ನೀವು ಕೊಡೋ ಪಾಟ್ಲೆ ಭಯಂಕರ ಐತೆ ಅವ್ರಿಗೆ ಪಾಪ. ನಿಮ್ದೇ ಒಂದು ಕಾಮಿಡಿ ನನ್ಗೆ. ಯಾವಾಗ ಗಾಡಿ ನೋಡ್ಕೊಂಡು ನೋಡಿದೆ, ನಿಮ್ಮಿಬ್ರದೇ ಜಾಸ್ತಿ ನೋಡೋದು ನಾನು.
ಫೈನಲಿ ನೋಡಿ ಎಷ್ಟ್ ಚೆನ್ನಾಗಿದೆ ಆಕ್ಚುಲಿ ವೆದರ್.
ವೆದರ್ ಮಾತ್ರ ಸಕ್ಕತ್ತಾಗೈತೆ, ಇನ್ನೂ ಬಿಸಿಲು ಬಂದಿಲ್ಲ.
ಹತ್ತು ಗಂಟೆ.
ಓ, ಇಲ್ಲೇ ಪಕ್ಕದಲ್ಲಿ ಕೆರೆ.
ಹಾ,
ಇದೇ ಕಾರಂಜಿ ಕೆರೆ.
ಓ, ಅದೇ ನಾವು ಬೋಟಿಂಗ್ ಹೋಗಿದ್ದಲ್ಲ.
ಕಾರಂಜಿ ಲೇಕ್ ನಾವು ಹೋಗಿದ್. ಹಾ, ಅಲ್ಲಿ ಅಲ್ಲೇ ಇದೆ ನೋಡೋದು ಬೋಟಿಂಗ್ದು.
ಹಾ, ಕರೆಕ್ಟ್ ಕರೆಕ್ಟ್, ಇಲ್ಲೇ ಇಲ್ಲೇ. ನಿಜವಾಗ್ಲೂ ಮೈಸೂರು ಯಾಕೆ ತುಂಬ ಇಷ್ಟ ಆಗೋದು ಅಂತ ಅಂದರೆ ಅಲ್ಲಿನ ಕ್ಲೀನ್ನೆಸ್ಸು, ಆ ನೇಚರು. ಸುಮಾರು ಕಿಲೋಮೀಟ್ರ್ ಹೋದ್ರೂ ಎಷ್ಟು ಕ್ಲೀನಾಗಿರುತ್ತೆ. ಫೈನಲಿ ರೀಚ್ ಆದ್ವಿ. ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬಟ್ ಸಖತ್ ಜನ ಇದ್ದಾರೆ.
ಎಷ್ಟು ರಶ್ ಇದಾರೆ ಅಂದ್ರೆ.
ಅವರ ಅದಕ್ಕೆ ಮಾಡಿದೆ ಕೇಳೋಣ. ಕೆಲವರು ಎತ್ತಲ್ಲ ಅನ್ನೋ ನಂಬರ್. ಸ್ಪೆಷಲ್ ಎಂಟ್ರಿನೇ ಇಷ್ಟೊಂದು ಜನ ಅವ್ರೆ, ಹೆಂಗಪ್ಪ ಹೆಂಗ್ ಹೋಗೋದು ದರ್ಶನ ಮಾಡೋದು? ದೇವಸ್ಥಾನಕ್ಕೆ ಬರ್ಬಾರ್ದು ಅನ್ಸುತ್ತೆ.
ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ ಸೌತೆಕಾಯಿ ಮತ್ತು ಪೈನಾಪಲ್ಲು, ವಾಟರ್ ಬಾಟ್ಲು, ಈ ಥರ ತಿಂಡಿಗಳನ್ನ. ಯಾರೊಬ್ಬರು ಮೇಡಮ್ ಬಂದ್ಬಿಟ್ಟು ಇರೋ ಬರೋ ಸೌತೆಕಾಯಿ ತಿಂಡಿಗಳು ಏನೇನಿದೆ ಎಲ್ಲ ಕೆಳಗಡೆ ಬಿಸಾಕ್ಬಿಟ್ರು. ಅಟ್ಲೀಸ್ಟ್ ಎತ್ಕೊಂಡು ಹೋಗಿ ಅಂತಲೂ ಹೇಳಲಿಲ್ಲ. ಪರ್ಮಿಷನ್ ಇಲ್ಲದೆ ಒಳಗಡೆ ವ್ಯಾಪಾರ ಮಾಡ್ತಾ ಇರ್ತಾರಾ? ಏನು ದರ್ಪ ತೋರಿಸ್ತಾರೆ.
ನಾವು ಹೋಗಿದ್ದ ದಿನಕ್ಕೂ ಅಲ್ಲಿದ್ದಿದ್ದ ರಶ್ಗೂ ಯಪ್ಪ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನಮ್ಮ ಸ್ಪೆಷಲ್ ದರ್ಶನಕ್ಕೆ ಹೋದ್ರೂ ಸಹ ಸಿಕ್ಕಾಪಟ್ಟೆ ರಶ್ಶೇ ಇತ್ತು. ಸೊ ಅಲ್ಲಿ ಮಡ್ಲಕ್ಕಿ ಕೊಡಬೇಕಂತೆಲ್ಲ ತೊಗೊಂಡಿದ್ವಿ, ಅದನ್ನು ಎಲ್ಲ ಎತ್ತಿ ಜೋಡಿಸ್ಕೊಂಡು ಇಟ್ಕೊಂಡಿದ್ವಿ. ಪರವಾಗಿಲ್ಲ, ಒಂದು ರೇಂಜಿಗೆ ದರ್ಶನ ಆಯಿತು. ಬಟ್ ಅಂಥ ವಾವ್ ಅನ್ನೋ ಥರ ಎಲ್ಲ ದರ್ಶನ ಆಗಲಿಲ್ಲ, because ಅಷ್ಟು ರಶ್ ಇದ್ದಿದ್ದರಿಂದ.
ಏ ನಾವೇನ್ ಚಿಕ್ಕ ಮಕ್ಳ ಆಟ ಆಡಕ್ಕೆ? ಎಲ್ಲೋ ಹೋಗ್ಲೇ ಇಲ್ಲ.
ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಬಲಮುರಿ ಫಾಲ್ಸ್ಗೆ ಹೋಗೋಣ ಅಂತ ಹೋದ್ವಿ. ಸಿಕ್ಕಾಪಟ್ಟೆ ಅಲ್ಲೂ ಸಹ ರಶ್ ಇತ್ತು ಆ್ಯಂಡ್ ಬಿಸಿಲು ಇತ್ತು. ಇವಾಗ ಬಲ್ಮುರಿ ಫಾಲ್ಸಿಗೆ ಬಂದ್ವಿ. ಟೈಮ್ ಆ್ಯಕ್ಚುಲಿ ನಾಲ್ಕೂವರೆ ಆಗಿದೆ. ಎಷ್ಟು ರಶ್ ಇದ್ದಾರೆ, ಎಷ್ಟು ಜನ ಇದ್ದಾರೆ ಅಂದ್ರೆ ದೇವ್ರೆ. ಇವ್ರು ನೋಡಿ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾನೆ ಏನ್ ಮಾಡ್ಲಿ ಅಂತ. ಅವ್ರಿಗೆ ಜನ ಇರೋದಕ್ಕೆ ಇಳಿಯೋಕೆ ಇಷ್ಟ ಇಲ್ಲ. ಅಯ್ಯೋ ಸಖತ್ ಜನ ಯಪ್ಪ, ನಮ್ಗಂತೂ ಬಿಸಿಲಲ್ಲಿ ಸಾಕಾಗೋಯ್ತು. ಎಷ್ಟೊಂದೆಲ್ಲ ಜನ ಇದ್ದಾರೆ. ಇವನ್ ಎಲ್ಲಿ ಹೋಗಿದ್ದಾನೆ ಗೊತ್ತಾ? ಇಲ್ಲಿ ನೋಡಿ ಎಲ್ಲಿ ಹೋಗಿದ್ದಾನೆ ನೋಡಿ. ಎಲ್ಲ ಜಾಗ ಬಿಟ್ಟು ಅಲ್ಲಿ ಹೋಗಿದ್ದಾರೆ ಆಡಕ್ಕೆ. ಈಗ ಬಂದ್ರು ನೋಡಿ ಇಲ್ಲಿಗೆ. ಏನೋ ಶೋಧನೆ ಮಾಡ್ತಾವನೆ ನೀರಲ್ಲಿ.
ಹೋಗೋಣ ಏನು
ಅಲ್ಲಿಗೆ ಹೋಗೋಣ ಬಾ.
ಅಲ್ಲಿಗೆ?
ಕಣ್ ಮುಂದೆನೆ ಒಬ್ಬ ಸತ್ತೋದ. ಅಪ್ಪ ದೇವ್ರ, ಮೈ ಜುಮ್ ಅನಿಸ್ತೈತೆ ಸೀರಿಯಸ್ಲಿ. ಲೈಫ್ ಇಷ್ಟೇ. ಕಣ್ ಮುಂದೆನೆ ಬಿದ್ದೋದ, ಬಿದ್ದು ಸತ್ತೋದ.
ನೋಡಿ, ಈ ಜಾಗದಲ್ಲಿ ಬಿದ್ದಿರೋದವನು. ಅಂದರೆ ಬಿದ್ದು ಅದ್ರೊಳಗಡೆ ಗೇಟ್ಗಳಿದ್ದಾವೆ ಒಂದು ನಾಲ್ಕು, ಅದರೊಳಗಡೆಯಿಂದ ಈ ಕಡೆ ಬಂದಿದ್ದಾನೆ ಅಂತ ಇಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಒಂದು ಸೇಫ್ಟಿ ಮೆಜರ್ಮೆಂಟ್ ಇಲ್ಲ, ಯಾರಂದರೆ ಯಾರೂ ಇಲ್ಲ ಅಲ್ಲಿ. ಒಂದು ಒಬ್ಬ ಮಾತ್ರ ನಿಂತ್ಕೊಂಡು ವಿಜಿಲ್ ಹೊಡಿತಾ ಇರ್ತಾನೆ, ಹೋಗಬೇಡಿ ಹೋಗಬೇಡಿ ಅಂತ ಹೇಳ್ತಾ ಇರ್ತಾನೆ. ಬಿಟ್ಟರೆ ಬಿದ್ದವ್ರನ್ನ ಅಟ್ಲೀಸ್ಟ್ ಇಮಿಡಿಯೇಟು ಅವ್ರನ್ನ ಎತ್ತುವಂಥವ್ರು ಯಾರೂ ಇಲ್ಲ ಅಲ್ಲಿ. ಸ್ವಿಮ್ಮಿಂಗ್ ಬರೋರು ಯಾರೂ ಇರಲ್ಲ. ಆ್ಯಂಡ್ ಜಾಕೆಟು, ಲೈಫ್ ಜಾಕೆಟ್ ಇರಲ್ಲ, ಒಂದು ರೋಪ್ ಇರಲ್ಲ, ಏನೂ ಇರಲ್ಲ. ಅಟ್ಲೀಸ್ಟ್ ಏನೋ ಒಂದು ಪ್ರಯತ್ನ ಮಾಡೋಣ ಅನ್ನೋಕ್ಕೆ. ಏಕೆಂದರೆ ಸಖತ್ ಫೋರ್ಸಾಗಿ ಹರಿತಾ ಇದೆ. ಹರಿತಾ ಇದ್ರೂ ಒಳಗಡೆ ತುಂಬ ಡೀಪ್ ಇರೋದ್ರಿಂದ ಅವ್ನು ಹಂಗೆ ಮೇಲ್ಕ್ ಹೋಯ್ತಾ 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 ಹಂಗೆ ಮುಳುಗೇ ಹೋಗ್ಬಿಟ್ಟ ಕಣ್ಮುಂದೆನೆ.
ಅಲ್ಲಿ ಪಂಚೆ ಹಾಕೊಂಡು ನಿಂತವ್ರಲ್ಲ ಅವ್ರ ಕಡೆಯವ್ರೆ. ಅಲ್ಲಿ ಪಂಚೆ ಹಾಕೊಂಡು ನಿಂತವ್ರು, ಹಾ, ಅವ್ರ ಕಡೆಯವ್ರೆ. ನಲ್ವತ್ತೈದು ವರ್ಷ ಅಂತವ್ರು. ಹಾ, ಎಣ್ಣೆ ಹೊಡೆದವ್ರಂತೆ ಅವರು, ಎಣ್ಣೆ ಹೊಡೆದವ್ರೆ. ಹಾ, ಅವರು ಎಣ್ಣೆ ಹೊಡೆದವ್ರು.
ಅಲ್ಲಿ ಆ ಮೂಲೆಯಲ್ಲಿ ಅಷ್ಟೊಂದಿಂದ ಈಚೆ ಬಂದೈತ್ ನೋಡು ಹಾವು.
ಕರೆಕ್ಟಾಗಿ ನೋಡು, ಆ ಮೂಲೆಯಲ್ಲಿ ಹಾವು ಈಚೆ ಬಂದೈತೆ ನೋಡು.
ಅಲ್ಲಲ್ಲಿ ನೀರಾವಲಿ ಅಲ್ಲಡ ಹಾವು.
ಅಷ್ಟು ಇಷ್ಟೊತ್ತು ಇರೋಕಾಯ್ತದ ನೀರೊಳಗೆ?
ಸೊ ಅದೆಲ್ಲ ನೋಡಿ ಆ್ಯಕ್ಚುಲಿ ಭಯನೂ ಆಯಿತು ಆ್ಯಂಡ್ ಬೇಜಾರು ಸಿಕ್ಕಾಪಟ್ಟೆ ಆಯಿತು. ಅಲ್ಲಿಂದ ಹೊರಟ್ವಿ. ಹೊರಟಾದ್ಮೇಲೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ, ಕಾಫಿ ಎಲ್ಲ ಕುಡಿಬೇಕಂತ ಹೇಳಿದ್ರು. ಸೊ ಇಲ್ಲಿ ಒಂದು ಕಡೆ ಸ್ಟಾಪ್ ಮಾಡಿದ್ವಿ, ಶ್ರೀರಂಗಪಟ್ಟಣ ರೋಡ್ ಇದು. ಸಕ್ಕತ್ತಾಗಿತ್ತು ಸ್ನ್ಯಾಕ್ಸ್ ಎಲ್ಲ ಹೇಳಬೇಕಂದ್ರೆ. ಇದೆಲ್ಲ ತಿಂದು ನಾವು ಮತ್ತೆ ವಾಪಸ್ ಬೆಂಗಳೂರಿಗೆ ಹೊರಟ್ವಿ. ಸೊ ಇದಾಗಿತ್ತು ಈ ವ್ಲಾಗ್. ಸಿಂಪಲ್ ವ್ಲಾಗ್, ಜಾಸ್ತಿ ಎಲ್ಲ ಏನು ಕವರ್ ಮಾಡೋಕ್ಕೆ ಹೋಗಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.